ಅದೇ ಗೊತ್ತಾಗುತ್ತೆ.
ಸುಮಲತಾ ಅವರು ಮಂಡ್ಯ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿಯಿಂದ.
ಇಲ್ಲಪ್ಪ, ನನಗೆ ಯಾವುದು ಅದರ ಬಗ್ಗೆ ಮಾಹಿತಿ ಇಲ್ಲಪ್ಪ. ಧನ್ಯವಾದ.
ಮಂಜುನಾಥ್ ಅವ್ರ ಪ್ರಸಾದ್, ಇದು ಮಂಜುನಾಥ್ ಅವ್ರದ್ದು ಖಚಿತ ಇದೆ ಸರ್, ಡಾಕ್ಟರ್ ಮಂಜುನಾಥ್ ಅವ್ರದ್ದು.
ಅವ್ರದ್ದು ಹೆಸರು ಚರ್ಚೆಯಲ್ಲಿದೆ.
ಬೆಂಗಳೂರು ಗ್ರಾಮ.
ಎಲ್ಲವೂ ಸಹ ಇವತ್ತು ಸಾಯಂಕಾಲದೊಳಗೆ ಗೊತ್ತಾಗುತ್ತೆ.
ಸರ್, ಈಗಿನ ಪರಿಸ್ಥಿತಿಯಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಎಷ್ಟು ಗೆಲ್ಬಹುದು ಅಂತ ಅನ್ಸಿಕೆ? ಯಾಕಂದ್ರೆ ನಿನ್ನೆ ಚರ್ಚೆ ಒಂದಷ್ಟು ರಣತಂತ್ರ.
ಅವತ್ತು ಹೇಳಿದ್ದೇನೆ, ಇವತ್ತು ಹೇಳ್ತಾ ಇದ್ದೇನೆ, 25ಕ್ಕಿಂತ ಹೆಚ್ಚು ಕ್ಷೇತ್ರ ಗೆದ್ದೇ ಗೆಲ್ತೇವೆ. ಚುನಾವಣೆ ಆದಮೇಲೆ ಬೇಕಾದ್ರೂ ನನ್ನ ಜೊತೆ ಮಾತನಾಡಿ, ನಿಮ್ಗೆ ಗೊತ್ತಾಗುತ್ತೆ.
ಸರ್, ಅಚ್ಚರಿ ಅಭ್ಯರ್ಥಿಗಳು, ಅಚ್ಚರಿ ಅಭ್ಯರ್ಥಿಗಳು.
ನೋಡೋಣ, ಎಲ್ಲ ಗೊತ್ತಾಗುತ್ತೆ ರಾತ್ರಿ ಒಳಗಡೆ. ಧನ್ಯವಾದ. ಪ್ಲೀಸ್ ಪ್ಲೀಸ್, ಅದೇ ಗೊತ್ತಾಗುತ್ತೆ.
ಪ್ರತಾಪ್ ಸಿಂಹ. ಸುಮಲತಾ ಅವರು ಮಂಡ್ಯ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿಯಿಂದ.
ಇಲ್ಲಪ್ಪ, ನನಗೆ ಯಾವುದು ಅದರ ಬಗ್ಗೆ ಮಾಹಿತಿ ಇಲ್ಲಪ್ಪ. ಧನ್ಯವಾದ.
ಮಂಜುನಾಥ್ ಅವ್ರ ಪ್ರಸಾದ್, ಇದು ಮಂಜುನಾಥ್ ಅವ್ರದ್ದು ಖಚಿತ ಇದೆ ಸರ್, ಡಾಕ್ಟರ್ ಮಂಜುನಾಥ್ ಅವ್ರದ್ದು.
ಅವ್ರದ್ದು ಹೆಸರು ಚರ್ಚೆಯಲ್ಲಿದೆ.
ಬೆಂಗಳೂರು ಗ್ರಾಮ.
ಎಲ್ಲವೂ ಸಹ ಇವತ್ತು ಸಾಯಂಕಾಲದೊಳಗೆ ಗೊತ್ತಾಗುತ್ತೆ.
ಸರ್, ಈಗಿನ ಪರಿಸ್ಥಿತಿಯಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಎಷ್ಟು ಗೆಲ್ಬಹುದು ಅಂತ ಅನ್ಸಿಕೆ? ಯಾಕಂದ್ರೆ ನಿನ್ನೆ ಚರ್ಚೆ ಒಂದಷ್ಟು ರಣತಂತ್ರ.
ಅವತ್ತು ಹೇಳಿದ್ದೇನೆ, ಇವತ್ತು ಹೇಳ್ತಾ ಇದ್ದೇನೆ, 25ಕ್ಕಿಂತ ಹೆಚ್ಚು ಕ್ಷೇತ್ರ ಗೆದ್ದೇ ಗೆಲ್ತೇವೆ. ಚುನಾವಣೆ ಆದಮೇಲೆ ಬೇಕಾದ್ರೂ ನನ್ನ ಜೊತೆ ಮಾತನಾಡಿ, ನಿಮ್ಗೆ ಗೊತ್ತಾಗುತ್ತೆ.
ಸರ್, ಅಚ್ಚರಿ ಅಭ್ಯರ್ಥಿಗಳು, ಅಚ್ಚರಿ ಅಭ್ಯರ್ಥಿಗಳು.
ನೋಡೋಣ, ಎಲ್ಲ ಗೊತ್ತಾಗುತ್ತೆ ರಾತ್ರಿ ಒಳಗಡೆ. ಧನ್ಯವಾದ. ಪ್ಲೀಸ್ ಪ್ಲೀಸ್.
ಪ್ರತಾಪ್ ಸಿಂಹ.